ಎಲ್ರಿಗೂ ನಮಸ್ಕಾರ. ಮಲಬದ್ಧತೆ ನಿವಾರಣೆಗಾಗಿ ಕಾನ್ಸ್ಟಿಪೇಷನ್ಸ್ ಇದ್ದಾಗ ನಾವು ಊಟ ಆದ ನಂತರ ನೈಟ್ ಅಲ್ಲಿ ನಾವು ಅರ್ಧ ಚಮಚ ಅಜ್ವೈನ್ ಅರ್ಧ ಚಮಚ ಅಜ್ವೈನ್ ಮತ್ತು ಸ್ವಲ್ಪ ಬೆಲ್ಲವನ್ನು ಚೆನ್ನಾಗಿ ಅಗಿದಗದು ತಿಂದು, ಅರ್ಧ ಚಮಚ ಅಜ್ವೈನ್ ಮತ್ತು ಸ್ವಲ್ಪ ಬೆಲ್ಲವನ್ನು ಚೆನ್ನಾಗಿ ಅಗಿದಗದು ತಿಂದು ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನ ಸೇವಿಸುವುದರಿಂದ, ಸೇವಿಸಿ ಮಲ್ಕೊಂಡ ನಂತರ ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ಸಂಪೂರ್ಣವಾಗಿ ಮಲಬದ್ಧತೆ ಕ್ಲೀನ್ ಆಗುತ್ತೆ. ನಮ್ಮ ಹೊಟ್ಟೆಯನ್ನ ಸಂಪೂರ್ಣ ಕ್ಲೀನ್ ಆಗುತ್ತೆ. ಯಾವುದೇ ರೀತಿಯಿಂದ ಕಾನ್ಸ್ಟಿಪೇಷನ್ ಇದ್ರೂ ಕೂಡ ಫುಲ್ ಕ್ಲೀನ್ ಆಗಿ ಸಾಫ್ಟ್ ಆಗುತ್ತೆ, ಮೋಷನ್ ಕ್ಲೀನ್ ಆಗುತ್ತೆ. ಇದು ಒಂದನೇ ಮೆಥಡ್. ನಮ್ಗೆ ಇನ್ಸ್ಟೆಂಟ್ ಆಗಿ ಬೇಕು ಅಂತಂದಾಗ ಬೆಳಗ್ಗೆ ಎದ್ದ ತಕ್ಷಣ, ಇದು ಎರಡನೇ ಮೆಥಡ್. ಬೆಳಗ್ಗೆ ಎದ್ದ ತಕ್ಷಣ ನಾವು ಎರಡು ಅಥವಾ ಮೂರು ಆಮ್ಲವನ್ನು ತಕೊಂಡು ಚೆನ್ನಾಗಿ ಕಟ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ ನಂತರ ಆಮ್ಲದ ಒಂದು ಗ್ಲಾಸ್ ಜ್ಯೂಸ್ ಅನ್ನು ಮಾಡ್ಕೊಂಡು ನೀವು ಆಮ್ಲದ ಜ್ಯೂಸ್ ಅನ್ನ ಒಂದು ಗ್ಲಾಸ್ ಕುಡಿದ ನಂತರ ಒಂದು ಅಥವಾ ಎರಡು ತಾಸಿನಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವುದೇ ರೀತಿಯ ಮಲಬದ್ಧತೆ ಇದ್ರು ಕೂಡ ಫುಲ್ ಕ್ಲೀನ್ ಆಗುತ್ತೆ. ಹೊಟ್ಟೆಯಲ್ಲಿ ಕಾನ್ಸ್ಟಿಪೇಷನ್ಸ್ ಯಾವುದೇ ರೀತಿಯಿಂದ ಇದ್ರೂ ಕೂಡ ಸಂಪೂರ್ಣ ಕ್ಲೀನ್ ಆಗುತ್ತೆ. ಎರಡು ತಾಸಿನಲ್ಲಿ ಸಂಪೂರ್ಣ ಕ್ಲೀನ್ ಆಗುತ್ತೆ. ಇದು ನೀವು ಅಜ್ವೈನ್ ಅಥವಾ ಬೆಲ್ಲವನ್ನಾದರೂ ಚೆನ್ನಾಗಿ ಅಗೆದಗದು ನೀವು ನೈಟ್ ಎಲ್ಲ ಸೇವಿಸಿ ಅಥವಾ ಒಂದು ಗ್ಲಾಸ್ ಲುಕ್ವಾರ್ಮ್ ಸೇವಿಸಿ, ಇದರಿಂದಂತೂ ಕಡಿಮೆ ಆಗುತ್ತೆ. ಅಥವಾ ನಮ್ಗೆ ಇನ್ಸ್ಟೆಂಟ್ ಆಗಿ ಬೇಕು ಅಂದ್ರೆ ಎರಡು ಅಥವಾ ಮೂರು ಆಮ್ಲವನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಆಮ್ಲ ಜ್ಯೂಸ್ ಒಂದು ಗ್ಲಾಸ್ ಅನ್ನ ಕುಡಿದ ನಂತರ ಒಂದು ತಾಸು ನೀವು ಏನು ಸೇವಿಸಬೇಡ್ರಿ. ನೀವು ಎರಡು ತಾಸಿನ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವುದೇ ರೀತಿಯ ಮಲಬದ್ಧತೆ ಇದ್ರೂ ಕೂಡ ಸಂಪೂರ್ಣ ಕ್ಲೀನ್ ಆಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.